ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಮುಂಜಾನೆಯ ಗಡಿಬಿಡಿಯಲ್ಲಿ ಮಾಡ್ಕೊಳ್ಳೋಂಥ ಬ್ರೇಕ್ಫಾಸ್ಟನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಗಡಿಬಿಡಿ ಅಂದ್ರೆ ಅದು ಹೆಲ್ದಿನೂ ಆಗಿರಬೇಕು, ಟೇಸ್ಟಿನೂ ಆಗಿರಬೇಕು ಮತ್ತು ಕಡಿಮೆ ಸಮಯದಲ್ಲೇನೂ ರೆಡಿ ಆಗ್ಬೇಕು ರೀ. ಆ ಥರ ಒಂದು ಹೊಸ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಒಮ್ಮೆ ಮಾಡ್ಕೊಂಡು ತಿಂದರೆ ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಹೆಲ್ದಿನೂ ಅದ, ಟೇಸ್ಟಿನೂ ಅದ. ಒಮ್ಮೆ ಖಂಡಿತನೂ ಇದನ್ನು ಟ್ರೈ ಮಾಡಿ ನೋಡಿರಿ. ನಾನಿಲ್ಲಿ ಎರಡು ಚಿಕ್ಕಿ ಬಾಳೆಹಣ್ಣು ಅಂತ ಏನಂತೀವಲ್ರಿ, ಹಣ್ಣಾದ ಬಾಳೆಹಣ್ಣು ತೊಗೊಂಡು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿನಿ. ನೀವು ಇದಕ್ಕಿಂತ ದೊಡ್ಡ ಪೀಸನ್ನಾದ್ರೂ ಕಟ್ ಮಾಡ್ಕೋಬೋದು. ನಿಮಗೆ ಯಾವ ಬಾಳೆಹಣ್ಣು ಅವೈಲೇಬಲ್ ಐತಲ್ರಿ, ಆ ಬಾಳೆಹಣ್ಣನ್ನೇ ನೀವು ತಗೋರಿ. ಈ ಒಂದು ಮಿಕ್ಸರ್ ಜಾರ್ಗೆ ಈ ಬಾಳೆಹಣ್ಣು ಪೀಸ್ಗಳನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಈ ಬಾಳೆಹಣ್ಣಿಗೆ ನಾನು 1 ಕಪ್ ಆಗಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ಇದು ಕಾಯಿಸಿರುವ ಹಾಲು. ಇದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ ರೀ. ಅಂದ್ರೆ ಸ್ಮೂತ್ ಪೇಸ್ಟ್ ಆಗಬೇಕು, ಆ ಥರ ಗ್ರೈಂಡ್ ಮಾಡ್ಕೊಂಡು ನೋಡಿ. ಸ್ಮೂತ್ ಪೇಸ್ಟು ಈಗ ಇದು ರೆಡಿ ಆಗಿದೆ ರೀ. ಇದನ್ನು ನಾನು ಒಂದು ಪಾತ್ರೆಗೆ ಹಾಕೋತೀನಿ. ನೋಡಿ, ನಾನು ಈ ಪಾತ್ರೆಗೆ ಆ ಬಾಳೆಹಣ್ಣು ಹಾಲಿನ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಒಂದು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಆಶೀರ್ವಾದ ತೊಗೋರಿ, ಆಶೀರ್ವಾದ ಮಲ್ಟಿಗ್ರೇನ್ ಆಟ ಯಾವುದಾದ್ರೂ ನಡೀತದೆ ರೀ. ಇದಕ್ಕೆ ನಾನು ಒಂದು 4 ಸ್ಪೂನ್ ಆಗಷ್ಟು ಉಪ್ಪಿಟ್ಟು ರವೆ, ಅಂದರೆ ಏನು ಸಣ್ಣ ರವೆ ಐತೀವಲ್ರಿ, ಅದನ್ನು ತೊಗೊಂಡಿದ್ದೀನಿ. ನಾನು ನೋಡಿ ಬಾಳೆಹಣ್ಣಿನ ಸಕ್ಕರೆ ಅದರೊಳಗೂ ಸ್ವೀಟ್ ಇರ್ತದೆ, ಅಷ್ಟೇ ಸಾಕಂದ್ರೆ ನೀವು ಬಿಡ್ಬೋದು. ನಾನಿಲ್ಲಿ ಒಂದು ಎರಡು ಇನ್ನೊಂದು ಸ್ವಲ್ಪ ಸ್ವೀಟ್ ಆಗಲಿ ಅಂತ ಹೇಳಿ 2 ಸ್ಪೂನ್ ಸಕ್ಕರೆನ ಹಾಕಿದ್ದೀನಿ. ನಿಮ್ಗೆ ಸ್ವೀಟ್ ಜಾಸ್ತಿ ಇಷ್ಟ ಅಂದ್ರೆ ನೀವು 3 ಸ್ಪೂನ್ ಆದರೂ ಸಕ್ಕರೆಯನ್ನು ಹಾಕ್ಬೋದು. ಇದನ್ನೀಗ ಗಂಟಾಗದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡಿ, ಈಗ ಗಟ್ಟಿಯಾಗಿದ್ದು ಮಿಕ್ಸ್ ಆಗಿದ್ರಿ, ಯಾವುದೇ ರೀತಿ ಗಂಟಾಗಿಲ್ಲ. ನಾನು ಇಲ್ಲಿ ಇನ್ನೊಂದು ಕಪ್ ಹಾಲನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಫಸ್ಟ್ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಅಂದರೆ ದೋಸೆ ಹಿಟ್ಟಿನ ಥರ ಆಗಬೇಕು ಅಷ್ಟು. ನೋಡಿ, ಈಗ ಇಲ್ಲಿ ಗಟ್ಟಿ ಅದ್ರಿ. ಆ ಹಾಲನ್ನು ಅರ್ಧ ಕಪ್ಪನ್ನು ಹಾಲನ್ನು ಹಾಕಿನಿ. ಅಂದ್ರೆ ನಾನು ಟೋಟಲ್ ಇಲ್ಲಿ 2 ಕಪ್ ಹಾಲನ್ನು ಹಾಕ್ದಂಗೆ ಆಯ್ತು. ನೋಡಿ, ನಾನು ಹಿಟ್ಟಿನ ಕನ್ಸಿಸ್ಟೆನ್ಸಿ ಎಷ್ಟು ಇರ್ಬೇಕಂತ ತೋರಿಸ್ತೀನಿ ನೀವು. ಇಷ್ಟಿದ್ರೆ ಸಾಕ್ರಿ, ತುಂಬ ತೆಳುವೂ ಏನು ಬೇಡ, ತುಂಬ ಗಟ್ಟಿನೂ ಏನು ಬೇಡ. ಇದೀಗ ಕರೆಕ್ಟ್ ಅದ ರೀ. ಇದನ್ನು ನಾನು ಒಂದು ಮುಚ್ಚಿ 10 ನಿಮಿಷ ತೆಗೆದಿಡ್ತೀನಿ. ಅಂದ್ರೆ ರವಾ ಹಿಟ್ಟು ಚೆನ್ನಾಗಿ ನೆನಿಲಿ ರೀ. ನೋಡಿ, 10 ನಿಮಿಷ ಆಗ್ಯದ ರೀ. ನೋಡಿ, ಇನ್ನೊಂದು ಸ್ವಲ್ಪ ನಿಮ್ಗೆ ರವಾ ಹಾಕಿದ್ಮೇಲೆ ಗಟ್ಟಿ ಅನ್ನಿಸ್ರೆ ಇನ್ನೊಂದು ಸ್ವಲ್ಪ ನೀರೂ ಹಾಕೋಬೋದು, ಹಾಲನ್ನು ಹಾಕೋಬೋದು. ಈಗ ಇದು ಪರ್ಫೆಕ್ಟಾಗಿ ರೆಡಿ ಆಗಿದ್ರೆ ನಾನು ಇದಕ್ಕೆ ಫ್ಲೇವರ್ಗಾಗಿ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೀವು ಒಂದು ಸ್ವಲ್ಪ ಜಜ್ಜಿ ಸೊಂಪನ್ನಾದರೂ ಹಾಕೋಬೋದು, ಅದರ ಫ್ಲೇವರ್ ಇಷ್ಟ ಅಂದ್ರೆ ಅದನ್ನೂ ಹಾಕೋಬೋದು. ಈಗ ಇದು ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಈಗ ನೋಡಿ, ನಾನು ಒಂದು ಚಿಕ್ಕ ಕಡಾಯಿಯನ್ನು ಇಟ್ಟಿದ್ದೀನಿ. ಈ ಪ್ಯಾನ್ ಕೇಕ್ ಥರ ಹಾಕಕ್ಕಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ತುಪ್ಪನ ಹಾಕಿದ್ದೀನಿ.
ನೋಡಿ, ತುಪ್ಪನ ಸ್ಪ್ರೆಡ್ ಮಾಡ್ಕೊಂಡ್ರಿ. ಇದನ್ನು ಸ್ವಲ್ಪ ಸ್ವಲ್ಪ ಹಾಕೋಣ. ನೀವು ಇದನ್ನು ದೋಸೆ ತವೆ ಮೇಲೂ ಹಾಕೋಬೋದು. ನೋಡಿ, ಇಷ್ಟ ಹಾಕೀನಿ. ನಾನು ಸ್ವಲ್ಪ ಹಿಟ್ಟು ಹಾಕ್ತೀನಿ ನಾನು. ನೋಡಿ, ಮೇಲೆ ಗಾರ್ನಿಷಕ್ಕೆ ಸ್ವಲ್ಪ ತುರಿದು ಇಟ್ಕೊಂಡಿರುವಂಥ ಒಣ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ನೀವು ಹಸಿ ಕೊಬ್ಬರಿಯನ್ನಾದರೂ ಹಾಕ್ಬೋದು, ಅದರ ಟೇಸ್ಟನ್ನು ಚೆನ್ನಾಗಾಗ್ತದೆ ರೀ. ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ತಾಯಿದ್ದೀನಿ. ನೀವು ಅಥವಾ ಫ್ರೂಟ್ಸನ್ನಾದ್ರೂ ಆ್ಯಪಲ್, ನಿಮಗೆ ಯಾವ ಫ್ರೂಟ್ಸ್ ಇಷ್ಟನೋ ಅದನ್ನು ಕಟ್ ಮಾಡಿ ಈ ಥರ ಮೇಲ್ಗಡೆ ಹಾಕೋಬೋದು. ನಾನು ಮುಚ್ಚಿ ಒಂದು 2 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ತೇನೆ ರೀ. ನೋಡಿ, 2 ನಿಮಿಷ ಆಗಿ ಒಂದು ಕಡೆ ಬೇಯ್ದದ್ರಿ. ಇದನ್ನು ತಿರುವಿ ಮತ್ತೆ ಬೇಯಿಸೋಣ. ನೋಡಿರಿ, ಕಲರ್ನು ಎಷ್ಟು ತುಂಬ ಚೆನ್ನಾಗಿ ಬಂದದ್ರಿ. ರವೆ ಹಾಕಿರೋದ್ರಿಂದ ಮೇಲ್ಗಡೆ ಲೇಯರ್ ಕ್ರಿಸ್ಪಿ ಆಗಿರ್ತದೆ ರೀ, ಒಳಗಡೆಯಿಂದ ತುಂಬ ಸಾಫ್ಟ್ ಆಗಿರ್ತದೆ ರೀ. ಎರಡೂ ಕಡೆ ಚೆಂದಂಗಿ ಬೇಯ್ದದ್ರಿ. ನೋಡಿ, ಪರ್ಫೆಕ್ಟಾಗಿ ಬೇಯ್ದು ರೆಡಿಯಾಗಿದೆ. ನೀವು ಇವು ದೋಸೆ ತವೆ ಮೇಲೆ ಇಷ್ಟು ಸಣ್ಣನು ನೀವು ಹಾಕೋಬೋದು. ಇಷ್ಟಿದ್ದು ಈಗ ಇನ್ನೊಂದನ್ನು ಹಾಕಿ ತೋರಿಸ್ತೀನಿ. ನೋಡಿ, ಇದು ಗೋಧಿ ಹಿಟ್ಟಿನಿಂದನೂ ಮಾಡ್ಯದ ಮತ್ತು ರವಾದಿಂದನೂ ಮಾಡ್ಯದ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿನೂ. ತುಂಬ ಸ್ವೀಟ್ ಸ್ವೀಟ ತಿನ್ನೋಕೆ ಟೇಸ್ಟನ್ನು ತುಂಬಾ ಚೆನ್ನಾಗಿರ್ತದೆ ರೀ. ಏನೋ ಹೊಸ ಬ್ರೇಕ್ಫಾಸ್ಟ್ ಅಂದರೆ ಇದನ್ನು ಖಂಡಿತನೂ ಟ್ರೈ ಮಾಡ್ಬೋದು ಮತ್ತು ಎಲ್ಲರಿಗೂ ಇಷ್ಟನೂ ಆಗ್ತದೆ ರೀ. ನೋಡಿ, ಬಿಸಿ ಬಿಸಿ ಬ್ರೇಕ್ಫಾಸ್ಟ ರೆಡಿ ಆಗ್ಯದ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇದನ್ನು ಬಿಸಿ ಬಿಸಿ ಹಾಗೇನೂ ತಿನ್ನಿರಿ ಅಥವಾ ಕಾಯಿ ಚಟ್ನಿ ಜೊತೆನೂ ತಿನ್ನಿರಿ. ಖಂಡಿತ ಇದನ್ನು ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.